ತಗೊಂಡಿ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸರ್, ಮೀಟಿಂಗ್ ಬಂದೀನಿ, ಆಮೇಲೆ ಬರ್ತೀನಿ.
ಆಧ್ಯಾತ್ಮ ಶ್ರೇಷ್ಠ ಕಡಕೋಳ ದೇಶ ಗುರು ಮಹಾಂತ ಮಡಿವಾಳನನ್ನು ಆತ್ಮದಲ್ಲಿ ಸ್ಮರಿಸಿ, ಜಿಲ್ಲಾ ಪಂಚಾಯತ್ ಕಲಬುರಗಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಹಾಗೂ ಜಿಲ್ಲಾ ವಯಸ್ಕರ ಶಿಕ್ಷಣಗಳ ಕಾರ್ಯಾಲಯ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ 1000 ಗ್ರಾಮ ಪಂಚಾಯಿತಿಗಳ ಸಂಪೂರ್ಣ ಸಾಕ್ಷರತಾ ಕಾರ್ಯಕ್ರಮ, ಇದೊಂದು ರೀತಿಯಿಂದ ಆಂದೋಲನದ ರೀತಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ 2+2 ದಿನಗಳು, ಅಂದ್ರೆ ಒಂದೇ ದಿವಸದೊಳಗೆ ಈ ಕಾರ್ಯಕ್ರಮವನ್ನು ನಮ್ಮ ಮುಗಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರು ಬಂದಾರ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಜಿಲ್ಲಾ ಸಂಯೋಜಕರಾಗಿರ್ತಕ್ಕಂಥ ಶಿವಾನಂದ್ ಚೌಹಾಣ್ ಸರ್ ಅವರಿಗೂ ನಮ್ಮ ಕ್ಲಸ್ಟರ್ನ ಪರವಾಗಿಯೂ ಹಾಗೂ ಎಲ್ಲ ಶಿಕ್ಷಕರ ಪರವಾಗಿಯೂ ಇಲ್ಲಿ ಸಾಕ್ಷರ ಭಾರತದ ಬೋಧಕರ ಪರವಾಗಿಯೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಆತ್ಮೀಯರು, ನಮ್ಮ ಒಡನಾಡಿಗಳು ಆಗಿರ್ತಕ್ಕಂಥ ಒಳ್ಳೆಯ ಕ್ರಿಯಾಶೀಲ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಶರಣು ಹಿರೇಮಠ್ ಸರ್ ಅವರು, ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು, ಈ ಒಂದು ಸಾಕ್ಷರ ಭಾರತದ ಒಳ್ಳೆ ಕ್ರಿಯಾಶೀಲ ತರಬೇತಿದಾರರಾಗಿರ್ತಕ್ಕಂಥ ಶರಣು ಸರ್ ಅವರಿಗೆ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿಯೂ ಹಾಗೂ ಬೋಧಕರ ಪರವಾಗಿಯೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಹಿರಿಯ ಶಿಕ್ಷಕರು, ನಮ್ಮ ಮಾರ್ಗದರ್ಶಕರು ಹಾಗೂ ಮುಖ್ಯ ಗುರುಗಳಾಗಿರ್ತಕ್ಕಂಥ ಮಲ್ಲು ಸರ್ ಅವರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಯತ್ನಾಳ ಗ್ರಾಮದ ಯತ್ನಾಳ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಕೋಣಸಿರ್ಸಿ ಅವರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ತರಬೇತಿಯ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಅಪ್ಪ ಸಾಹೇಬ್ ಧನಶೆಟ್ಟಿ ಅವರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇಡೀ ಒಂದು ತರಬೇತಿಯ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ಇದರ ಪ್ರಭಾರವನ್ನು ನಡೆಸಿಕೊಂಡು ಹೋಗ್ತಿರ್ತಕ್ಕಂಥ ನಮ್ಮ ಕ್ಲಸ್ಟರ್ನ ರಿಸೋರ್ಸ್ ಪರ್ಸನ್ ಆಗಿರ್ತಕ್ಕಂಥ ಪತ್ತರ್ ಸರ್ ಅವರಿಗೂ ಸಹಿತ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರು ಆಗಿರ್ತಕ್ಕಂಥ ಮಲ್ಕಪ್ಪ ಯತ್ನಾಕರ್ ಸರ್ ಅವರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಸಾಕ್ಷರ ಭಾರತದ
ಬರ್ರಿ ಸರ್, ಕೊಡ್ರಿ.
ಶಿಕ್ಷಕರಿಗೂ ಹಾಗೂ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಯತ್ನಾಳ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಸೈಬನ್ ಸರ್ ಅವರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಈ ತರಬೇತಿಯ ಮುಖ್ಯ ಉದ್ದೇಶನೇ, ನೀವು ಇಲ್ಲಿ ತರಬೇತಿದಾರರಾಗಿ ಬಂದಿಲ್ಲ, ಈಗ ಶಿಕ್ಷಕರಾಗಿ ಎಲ್ಲರೂ ನೀವು ಕುಳಿತಿದ್ದೀರಿ. ಇದರ ಮುಖ್ಯ ಉದ್ದೇಶ ಏನು, ಇದರ ಕಾಲಮಿತಿ, ನಿಮ್ಗೆ ಕೊಡ್ತಕ್ಕಂಥ ರಿಸೋರ್ಸ್ ಏನು, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಸವಿವರವಾಗಿ ನಮ್ಮ ಹಿರೇಮಠ ಸರು ತಿಳಿಸ್ಕೊಡ್ತಾರೆ. ಅದಕ್ಕೆ ಸಮಯವನ್ನು ವ್ಯರ್ಥ ಮಾಡದೇನೆ ಈ ಒಂದು ಇಡೀ ಒಂದು ಕಾರ್ಯಕ್ರಮದ ಜವಾಬ್ದಾರಿಯನ್ನು, ಈ ವೇದಿಕೆಯನ್ನು ನಾವು ತರಬೇತಿದಾರ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳಿಗೆ ನಾವು ಈ ವೇದಿಕೆಯನ್ನು ಬಿಟ್ಟು ಕೊಡಬೇಕು ಅಂತ ತಿಳ್ಕೊಂಡು, ಅದಕ್ಕಿಂತ ಪೂರ್ವದಲ್ಲಿ ಈ ಕಾರ್ಯಕ್ರಮದ ಜಿಲ್ಲಾ ಸಂಯೋಜಕರಾಗಿರ್ತಕ್ಕಂಥ ಚವ್ಹಾಣ್ ಸರ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ತಿಳ್ಕೊಂಡು ಅವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಕೋಳ ಮುಖ್ಯ ಗುರುಗಳೇ ಹಾಗೂ ಈ ಒಂದು ಪಕ್ಕದ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶಾಲೆಯ ಮುಖ್ಯ ಗುರುಗಳೇ ಹಾಗೂ ಕ್ಲಸ್ಟರ್ ಮಟ್ಟದ ನಮ್ಮ CRP ಅವರೇ ಹಾಗೂ ಎಲ್ಲ ಶಾಲೆ SDMC ಅಧ್ಯಕ್ಷರೇ, ಸದಸ್ಯರೇ ಹಾಗೂ ನಮ್ಮ ಕಾರ್ಯಕ್ರಮ ನಡೆಸಿಕೊಡಲು ಬಂದಿರುವಂಥ ಸಂಪನ್ಮೂಲ ವ್ಯಕ್ತಿಗಳೇ ಮತ್ತು ಕೇಂದ್ರ ಬಿಂದುಗಳಾಗಿರುವ ತಾವು ಸ್ವಯಂ ಸೇವಕ ಬೋಧಕರೇ, ಇವತ್ತಿನ ಕಾರ್ಯಕ್ರಮದ ಉದ್ದೇಶ, ನೀವೆಲ್ಲ ಸೇರಿರುವ ಉದ್ದೇಶ ಇಷ್ಟೇ. ನಾವು ಕರ್ನಾಟಕ ರಾಜ್ಯ ಸರ್ಕಾರದ ಆಯವ್ಯಯ ಘೋಷಿತ ಒಂದು ಕಾರ್ಯಕ್ರಮ 2022-23ನೇ ಸಾಲಿನಿಂದ 23-24 ಹಾಗೂ ಅನುಷ್ಠಾನ ವರ್ಷವಾಗಿ 24-25ನೇ ವರ್ಷಕ್ಕಾಗಿ 1000 ಪಂಚಾಯತಿಗಳನ್ನು ನಮ್ಮ ರಾಜ್ಯದಲ್ಲಿ ಆಯ್ಕೆ ಮಾಡಲಾಗಿತ್ತು. ಆ 1000 ಪಂಚಾಯತಿಗಳಿಗೆ ಸಂಪೂರ್ಣ ಸಾಕ್ಷರ ಪಂಚಾಯತಿಯನ್ನಾಗಿ ಘೋಷಣೆ ಮಾಡಲಿಕ್ಕೆ ಎಲ್ಲೆಲ್ಲಿ ಅನಕ್ಷರಸ್ಥರು ಇದ್ದಾರೆ ಅವರಿಗೆ ಗುರುತಿಸಿ ನಮ್ಮ ಸಾಕ್ಷರತಾ ಕಾರ್ಯಕ್ರಮ ಅಡಿಯಲ್ಲಿ ಅವರಿಗೆ ಪಾಠ ಬೋಧನೆಗಳ ಮುಖಾಂತರ ಸಾಕ್ಷರನಾಗಿ ಮಾಡಿ ಪಂಚಾಯತಿಗಳಿಗೆ ಸಾಕ್ಷರ ಪಂಚಾಯತಿಗಳಾಗಿ ಘೋಷಣೆ ಮಾಡಬೇಕಾಗಿರುವಂಥ ಉದ್ದೇಶ ಈ ಕಾರ್ಯಕ್ರಮದಾಗಿದೆ. ಈ ಕಾರಣಕ್ಕಾಗಿ ಈಗಾಗಲೇ 21 ಪಂಚಾಯತಿಗಳನ್ನು 22-23ನೇ ಸಾಲಿನಲ್ಲಿ ನಾವು ಜಿಲ್ಲೆಯಲ್ಲಿ ಅನುಷ್ಠಾನ ಮಾಡಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ವರ್ಷ 23-24 ವರ್ಷದ ಕಾರ್ಯಕ್ರಮವನ್ನು 24-24ರ ಅನುಷ್ಠಾನ ವರ್ಷವಾಗಿ ಪರಿಗಣಿಸಿ 18 ಪಂಚಾಯತಿಗಳನ್ನು ನಾವು ಈ ವರ್ಷಕ್ಕೆ ಆಯ್ಕೆ ಮಾಡಿಕೊಂಡಿದ್ದೀವಿ. ಅದರ ಮೊದಲನೇ ಹಂತದ ತರಬೇತಿ ಇವತ್ತು ನಮ್ಮ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ನಮಗೆ ಸುಮಾರು ಇಲ್ಲಿ 34 ಬೋಧಕರ ಒಂದು ಗುರಿಯನ್ನು ಹೊಂದಿದ್ದೇವೆ. ಈಗಾಗಲೇ ನಮ್ಮ ಮುಖ್ಯ ಗುರುಗಳ ಒಂದು ಉಸ್ತುವಾರಿಯಲ್ಲಿ CRP ಮತ್ತು BRP ಅವರ ಉಪಸ್ಥಿತಿಯಲ್ಲಿ ಮಾರ್ಗದರ್ಶನದಲ್ಲಿ 680 ಕಲಿಕಾರ್ಥಿಗಳನ್ನು ನಮ್ಮ ಇಲ್ಲಿ ಕಡಕೋಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗುರುತಿಸ್ತಿದ್ದೀವಿ. ಆ 680 ಕಲಿಕಾರ್ಥಿಗಳಿಗೆ ಅಂದರೆ ಅನಕ್ಷರಸ್ಥರು, ಇಲ್ಲಿ ಅನಕ್ಷರಸ್ಥರು ಅಂದರೆ 15 ಮೇಲ್ಪಟ್ಟ ವಯೋಮಾನದ ಪುರುಷ ಮತ್ತು ಮಹಿಳೆಯರನ್ನ ಇಲ್ಲಿ ನಾವು ಈ ಕಾರ್ಯಕ್ರಮದಲ್ಲಿ ತಗೋತಾ ಇದ್ದೀವಿ ಮತ್ತು ತೆಗೆದುಕೊಂಡಿದ್ದೀವಿ. ಯಾರ್ಯಾರು ಅನಕ್ಷರಸ್ಥರು ನಮ್ಮ ಮೇನ್ ಸ್ಟ್ರೀಮಲ್ಲಿ ನಮ್ಮ ಶಾಲಾ ಶಿಕ್ಷಣದಿಂದ ವಂಚಿತರಾಗಿ ಇಲ್ಲಿ ಅಕ್ಷರದಿಂದ ವಂಚಿತರಾದವ್ರನ್ನ ಇಲ್ಲಿ ನಾವು ಪರಿಗಣಿಸಬೇಕಾಗಿದೆ. ಅವರನ್ನು ಗುರುತಿಸಿ ಈಗಾಗಲೇ ನೀವು ನೀಡಿದಿರಿ. ಅವ್ರಿಗೆ ಬೋಧಿಸ್ಲಿಕ್ಕೆ 20 ಜನ ಕಲಿಕಾರ್ಥಿಗೆ ಪಾಠ ಮಾಡಲಿಕ್ಕೆ ಒಬ್ಬ ಬೋಧಕರಂತೆ ನಾವು ಗುರುತಿಸಿ ಒಟ್ಟು 34 ಬೋಧಕರನ್ನು ನಾವು ಪಡ್ಕೊಂಡಿದ್ದೀವಿ. ಆ 34 ಬೋಧಕರುಗಳಿಗೆ ಇವತ್ತು ನಮ್ಮ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಮನ್ನು ತರಬೇತಿಗೊಳಿಸ್ತಾರೆ. ಎರಡು ಹಂತದಲ್ಲಿ ತರಬೇತಿಗೊಳಿಸಿ ಆ ತರಬೇತಿಯಲ್ಲಿ ನಿಮಗೆ, ಯಾಕಂದ್ರೆ ನೀವು ನಾವೆಲ್ಲ ಶಾಲೆ ಕಲ್ತಿದ್ದೀವಿ, ಕಲ್ತಿರುವಂಥದ್ದು ನಮ್ಮ ಔಪಚಾರಿಕ ಅನೌಪಚಾರಿಕ ಶಿಕ್ಷಣ ಆ ವಿಧಾನಗಳೇ ಬೇರೆ ಇದ್ದಾವೆ. ಇಲ್ಲಿರುವಂಥ ವಿಧಾನಗಳೇ ಪ್ರತ್ಯೇಕವಾಗಿದೆ, ಸರಳವಾಗಿದೆ ಜನರಿಗೆ. ಯಾಕಂದರೆ ವಯಸ್ಕರಿಗೆ ನಾವು ಪಾಠ ಮಾಡಬೇಕಾಗಿದೆ, ಸಣ್ಣ ಮಕ್ಕಳಿಗಲ್ಲ. ಆ ವಯಸ್ಕರಿಗೆ ಯಾವ ರೀತಿ ಪಾಠ ಮಾಡಬೇಕು ಅಥವಾ ಯಾವ ಮಾದರಿ ನಾವು ಅಳವಡಿಸ್ಕೋಬೇಕನ್ನೋದನ್ನು ನಮಗೆ ಈ ಒಂದು ದಿನದಲ್ಲಿ ನಮ್ಮ RP sir ಅವರು ತಿಳಿಸ್ಕೊಡ್ತಾರೆ. ಹೀಗೆ ಈ ಒಂದು ಕಾರ್ಯಕ್ರಮ, ಈ ಜೊತೆಯಲ್ಲಿ ಇದೊಂದು ರಾಷ್ಟ್ರೀಯ ಕಾರ್ಯಕ್ರಮ. ಯಾಕಂದರೆ ನಾವು ಸರ್ಕಾರದ ಒಂದು ಬಜೆಟಲ್ಲಿ ನಾವು ಕಲ್ತಿದ್ದೀವಿ. ಆ ಕಲ್ತಿದ್ದಕ್ಕೆ ನಮ್ಮ ಜನಗಳಿಗೆ, ನಮ್ಮ ಸಂಬಂಧಿಕರಿಗೆ, ನಮ್ಮ ನೆರೆಯವರಿಗೆ, ನಮ್ಮ ಊರಿನವರಿಗೆ ಇನ್ನೊಂದು ಪಾಠ ಮಾಡಿಕೊಡುವಂಥ ಭಾಗ್ಯ ನಿಮಗೆಲ್ಲ ಒದಗಿ ಬಂದಿದೆ. ಅದು ಸದುಪಯೋಗ ಪಡ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಒಂದು. ಎರಡನೇ ವಿಚಾರ, ಇಲ್ಲಿ ನೀವು ಬೋಧಕರಾಗಿ ಯಾರು ಆಯ್ಕೆಯಾಗಿ ನಮಗೆ ಪಾಠ ಪ್ರವಚನ ಮಾಡಿ 20 ಪಾಠಗಳನ್ನು ಬಾಳಿಗೆ ಬೆಳಕು ಮತ್ತು ಒಂದು ಸವಿಬರ ವರ್ಕ್ ಕಾರ್ಯಪುಸ್ತಕ ಕೊಡ್ತಾ ಇದ್ದೀವಿ.
ಅವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿಸಿ ನಮಗೆ ಅವುಗಳಿಗೆ ನಮ್ಮ ಡಯಟ್ ಪ್ರಾಂಶುಪಾಲರ ಮುಖಾಂತರ ನಾವು ಪರೀಕ್ಷೆ ಮಾಡ್ತೀವಿ. ಆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವಂತೆ ಮಾಡಬೇಕಾಗಿದೆ. ಜೊತೆಲಿ ಆ ಒಂದು ಮಾಡುವುದಕ್ಕಾಗಿ ನಿಮಗೆ ಅತ್ಯಲ್ಪ ಒಂದು ಗೌರವಧನ ಇದೆ. ಆ ಗೌರವಧನ 2,500 ರೂಪಾಯಿಯನ್ನು ನಮ್ಮ ಕಚೇರಿಯಿಂದ ನೇರವಾಗಿ DBT ಮೂಲಕ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ತರಬೇತಿಯಾಗಿ ನಾಳೆ ನಿಮ್ಮ ಕ್ಲಾಸ್ ಸ್ಟಾರ್ಟ್ ಆಗತ್ತೆ. ಆದ ತಕ್ಷಣ ಕಲಿಕಾ ಕೇಂದ್ರದ ಒಂದು ಸ್ಥಳವನ್ನು ನಿಮ್ಮ ಮನೆಯ ಅಕ್ಕಪಕ್ಕ ಅಂಗಳದಲ್ಲಿ ಅಥವಾ ಗುಡಿ ಭವನಗಳಲ್ಲಿ ಮಾಡಬೇಕಾಗಿದೆ. ಅಲ್ಲಿ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಲೊಕೇಶನ್, ಕರೆಂಟ್ ಲೊಕೇಶನ್ ಅಂತ ನಾವು ಗ್ರೂಪ್ ಮಾಡ್ತೀವಿ, ಅದರಲ್ಲಿ ಅದೊಂದು ಹಾಕಿ, ಮತ್ತು ಜೊತೆಯಲ್ಲಿ ನಿಮ್ಮ DBT ಮಾಡಲಿಕ್ಕೆ ನಿಮ್ಮ ಖಾತೆ ಸಂಖ್ಯೆಗಳನ್ನು ಈಗಾಗಲೇ ನಾನು ಫಾರ್ಮೆಟ್ ಕೊಟ್ಟಿದ್ದೀನಿ. ನಿಮ್ಮ CRP ಅವರು ಸಾಫ್ಟ್ ಕಾಪಿ ರೆಡಿ ಮಾಡಿದ್ದಾರೆ, ಅದು ನಮ್ಮನ್ನು ಕೊಟ್ಟು ಕಳಿಸ್ತಾರೆ. ಮಾನ್ಯ ಪಂಚಾಯತಿ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಗಳು ಇದಕ್ಕೆ ಜಂಟಿ ಖಾತೆಯನ್ನು ಹೊಂದಿರ್ತಾರೆ. ಅವರಿಂದ ನಾವೆಲ್ಲ ಅನುಮೋದನೆ ಪಡ್ಕೊಂಡಿದ್ದೀವಿ ಈ ಕಾರ್ಯಕ್ರಮ ನಡೆಸಲಿಕ್ಕೆ. ಈಗ ಇವೆಲ್ಲ ತರಬೇತಿ ಮಾಡಿದ ನಂತರ ತರಗತಿಗಳು ಚೆನ್ನಾಗಿ ನಡೀತಾ ಇದೆ ಅಂತ ಅವ್ರ ಗಮನಕ್ಕೆ ತಂದು ನಾವು ಚೆಕ್ಕಿಗೆ ಸೈನ್ ಮಾಡಿ ಸೈನ್ ತಗೊಂಡು ನಿಮ್ಮಗಳಿಗೆ ಅನುದಾನ ಬಿಡುಗಡೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಅಥವಾ ಇನ್ನೊಂದು ವಾರದಲ್ಲಿ ಎಲ್ಲ ತರಬೇತಿ ಮುಗಿದ ತಕ್ಷಣ ವಾರ 15 ದಿನದಲ್ಲಿ ಆ ಅನುದಾನ ನಿಮ್ಮ 2 ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ. ಜೊತೆಯಲ್ಲಿ ಇಲ್ಲಿ ಮುಖ್ಯ ಗುರುಗಳು, ನಮ್ಮ CRP ಅವರು, ನಮ್ಮ ಶಿಕ್ಷಕರು ಮಿತ್ರರು ಎಲ್ಲರೂ ಒಂದು ಪಾತ್ರ ನಿಮ್ಗೆ ಮಾರ್ಗದರ್ಶಕರಾಗಿರ್ತಾರೆ. ಯಾವುದೇ ಸಮಯದಲ್ಲಿ ನಿಮಗೇನು ಸಮಸ್ಯೆ ಬಂದರೆ ಅವ್ರು ಕೇಳಿ, ಅವ್ರು ನಮ್ಮನ್ನು ಕಮ್ಯುನಿಕೇಟ್ ಮಾಡ್ತಾರೆ. ನಾವು ಅಲ್ಲಿ ಏನು ನಮ್ಗಳಿಗೆ ಏನೇನು ಪ್ರಾವಿಷನ್ ಇದೆ ಎಲ್ಲವನ್ನ ರಾತ್ರಿ ಹಗಲು ಅನ್ನೋದೇ ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ. ಯಾಕಂದರೆ ಈ ಒಂದು ತರಗತಿಗಳು ಯಾವಾಗ ನಡೀತಾವಂದರೆ ಇದು ಬೋಧಕರಿಗೆ ಮತ್ತು ಕಲಿಕಾರ್ಥಿಗಳಿಗೆ ಅನುಕೂಲಕರ ಸಮಯ ನೋಡಿ ಮಾಡಬೇಕಾಗಿದೆ. ಒಟ್ಟಾರೆ ಆ ಅನುಕೂಲಕರ ಸಮಯ ನೀವೇ ನಿರ್ಧಾರ ಮಾಡಿ. ನಮಗೆ ರಾಜ್ಯದಿಂದ DSERT ವತಿಯಿಂದ ತಂಡಗಳು ಬರ್ತವೆ ಸೂಪರ್ವೈಸರ್ ಮಾಡಲಿಕ್ಕೆ. ಮೊನ್ನೆ ಎಲ್ಲ ನಮಗೆ ಗುಲ್ಬರ್ಗ ಬಂದಾಗ ಒಂದು 3 ಪಂಚಾಯಿತಿಯಲ್ಲಿ ನಾವು ತೋರಿಸ್ಕೊಟ್ಟಿದ್ದೀವಿ. ಇದು ಎರಡನೇ ಹಂತದ ಮತ್ತೆ ಬರ್ತಾ ಇದ್ದಾರೆ ಇವೆಲ್ಲ ಕಾರ್ಯಕ್ರಮ ನೋಡಲಿಕ್ಕೆ. ಅವಾಗ ಬಂದೊತ್ತಲ್ಲಿ ನಿಮಗೆ ತಿಳಿಸ್ತೀವಿ. ಚೆನ್ನಾಗಿ ಸ್ವಲ್ಪ ಆರ್ಗನೈಸ್ ಮಾಡಿ ಬಂದೊತ್ತಲ್ಲಿ ಯಾವ ಪಾಠ ಮಾಡ್ತಾ ಇದ್ದೀರಿ, 20 ಪಾಠಗಳು ಎಷ್ಟನೇ ಪಾಠ, ಏನು ಕಲಿಸ್ತಾ ಇದ್ದೀರಿ, ಹೇಗೆ ಕಲಿಸ್ತಾ ಇದ್ದೀರಿ, ಹೇಗೆ ರೆಸ್ಪಾನ್ಸ್ ಇದೆ ಅನ್ನೋದನ್ನು ಸ್ವಲ್ಪ ಕೇಳ್ತಾರೆ. ಅದನ್ನು ನೀವು ಚೆನ್ನಾಗಿ ಸ್ವಲ್ಪ ತಿಳ್ಕೊಂಡಿದ್ದಾದರೆ ಹೇಳ್ತೀರಿ ನಾಳೆ. ಅದನ್ನು ಅಷ್ಟು ಮಾಡಿದರೆ ಇದು ಕಾರ್ಯಕ್ರಮ ಯಶಸ್ಸನ್ನು ಕಾಣ್ತೀನಿ. ಕೊನೆಯ ಮೂಲ ಉದ್ದೇಶ ಅಂದರೆ ಅವ್ರು ಕಲಿಬೇಕು, ನಮ್ಮ ಕಲಿಕಾರ್ಥಿಗಳು ಕಲಿಬೇಕು. ಹೇಗೆ ಕಲಿಸ್ತೀರೋ ನೋಡಿ.
ಆ ನಿಮ್ಮಲ್ಲಿರೋ ಜ್ಞಾನವನ್ನು, ಕೌಶಲ್ಯವನ್ನು ಬಳಸ್ಕೊಳ್ರಿ. ಅವ್ರು ಚೆನ್ನಾಗಿ ಕಲಿಸಿ ಅವರಿಗೂ ನಾಳೆ ಒಂದು ಅಕ್ಷರ ನನಗೂ ಗೊತ್ತಿದೆ, ನನಗೊಂದು ಬೋರ್ಡ್ ಓದ್ತೀನಿ, ನಾನು ಬ್ಯಾಂಕಿಗೆ ಹೋಗ್ತೀನಿ, ಪಂಚಾಯತಿಗೆ ಹೋಗ್ತೀನಿ, ಕೆಲವೊಂದು ಇನ್ಸ್ಟ್ರಕ್ಷನ್ ಬ್ರೋಚರ್ಸ್ ಓದ್ತೀನಿ ಅನ್ನೋದನ್ನು ಬರಬೇಕು. ಅಷ್ಟು ಬಂದರೆ ಇದೊಂದು ಸಾರ್ಥಕ ಕಾರ್ಯಕ್ರಮ ಆಗುತ್ತೆ. ಇಷ್ಟು ಹೇಳಿ ಏನೋ ಒಂದು ಅಲ್ಪ ಕಾಲದಲ್ಲಿ ಹೇಳೋದು ಸುಮಾರಿದೆ, ಹೇಳಿದ್ರೆ ನಮ್ಮ ಕಾರ್ಯಕ್ರಮ ಸುಮಾರಾಗತ್ತೆ. ನಮಗೆ ಸಿಕ್ಕಿರೋ ನಮ್ಮ RPಗಳು ಹೇಳೋದು ಮುಖ್ಯವಾಗಿದೆ. ಆದ್ದರಿಂದ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೆ ವಂದಿಸ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir. ಎಷ್ಟು ತಿಂಗಳು?
ಹೌದು.